Anjaneya ಸಂಭಾಸ್ಪಂ ರವಿಪುತ್ರಂ ಯಮಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ Navaneetha Inspiration Channelಗೆ. ಈ ವಿಡಿಯೋದ ಮಾಹಿತಿ ಯಾವುದೆಂದರೆ, 2025 ಮಾರ್ಚ್ 29ರಂದು ಸಿಂಹರಾಶಿಗೆ ಅಷ್ಟಮ ಶನಿ ಪ್ರಾರಂಭವಾಗುತ್ತದೆ. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸಿಕೊಡುತ್ತೇನೆ. ಶನಿಯು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸುತ್ತಾನೆ ಮಾರ್ಚ್ 29, 2025ರಂದು. ಶನಿಯು ಮಾರ್ಚ್ 29, 2025ರಿಂದ ಜೂನ್ 3, 2027ರವರೆಗೂ ಮೀನರಾಶಿಯಲ್ಲಿ ಇರುತ್ತಾನೆ. ಈ ಮೀನರಾಶಿಯಲ್ಲಿ ಇರುವುದರಿಂದ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಪ್ರಾರಂಭವಾಗುತ್ತದೆ. ಪ್ರವೇಶದ ಮುನ್ನ ಶನಿಯು ದಹನ ಸ್ಥಿತಿಯಲ್ಲಿ ಇರುತ್ತಾನೆ. ಮಾರ್ಚ್ 22, 2025ರಿಂದ ಮಾರ್ಚ್ 31, 2025ರವರೆಗೂ ದಹನ ಸ್ಥಿತಿಯಲ್ಲಿ ಇರುತ್ತಾನೆ. ಬುದ್ಧಿವಂತಿಕೆಯನ್ನು ಸಂಕೇತಿಸುವ ಮತ್ತು ಗುರುವಿನ ಆಳ್ವಿಕೆಯ ಸಂಕೇತವಾದ ಮೀನರಾಶಿಗೆ ಶನಿಯು ಚಲಿಸುವಾಗ ಅದು ಗುರು, ಪೂರ್ವಭಾದ್ರ ನಕ್ಷತ್ರ, ತನ್ನದೇ ಆದ ನಕ್ಷತ್ರ, ಉತ್ತರ ಭಾದ್ರ ನಕ್ಷತ್ರ ಮತ್ತು ಬುಧನ ನಕ್ಷತ್ರವಾದ ರೇವತಿ ನಕ್ಷತ್ರಗಳ ಮೂಲಕ ಸಾಗುತ್ತಾನೆ. ಈ ಸಾಗಣೆಯು ಮೀನರಾಶಿಯಲ್ಲಿ ಆಗುವುದರಿಂದ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ಪ್ರಾರಂಭವಾಗುತ್ತದೆ. ಅಷ್ಟಮಕ್ಕೆ ಶನಿಯು ಪ್ರವೇಶಿಸಿದಿಂದ ಸಿಂಹರಾಶಿಯವರಿಗೆ ಆಳವಾದ ಬದಲಾವಣೆ ಉಂಟು ಮಾಡುತ್ತದೆ. ಈ ಬದಲಾವಣೆಗಳು ಯಾವುದೆಂದರೆ, ಆರ್ಥಿಕ ವಿಷಯದಲ್ಲಿ ಶನಿಯು ಪ್ರಭಾವದಿಂದ ಕೆಲವು ಆರ್ಥಿಕ ತೊಂದರೆಗಳು ಉಂಟು ಮಾಡುತ್ತದೆ. ವೃತ್ತಿ ಜೀವನದಲ್ಲಿ ಶುಭ ಫಲವನ್ನು ಕೊಡುತ್ತಾನೆ ಈ ಗ್ರಹವು. ಉದ್ಯೋಗಗಳಿಗೆ ಪ್ರಮೋಷನ್ ಹಾಗೂ ಯಶಸ್ಸನ್ನು ಸಿಗುತ್ತದೆ. ವ್ಯಾಪಾರಿಗರಿಗೆ ಮಿಶ್ರ ಫಲಿತಾಂಶಗಳನ್ನು ಕಾಣಬಹುದು. ಪ್ರೇಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಉಂಟಾಗಬಹುದು. ಫ್ಯಾಮಿಲಿ ಲೈಫ್, ಶನಿ ಹಾಗೂ ಗುರು ಪ್ರಭಾವದಿಂದ ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶ ಇರುತ್ತದೆ. ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಿಗುತ್ತದೆ. ಆರೋಗ್ಯದಲ್ಲಿ ಎಚ್ಚರವಾಗಿರಬೇಕಾಗುತ್ತದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ವಿಡಿಯೋವನ್ನು ಸಾಕಷ್ಟು ನಿಮ್ಮ ಸ್ನೇಹಿತ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.